ಓ ಬರ್ಬರಿಕ,
ಚಂಡ ವಿಕ್ರಮಿ ಬರ್ಬರೀಕನೇ, ಚಂಡ ವಿಕ್ರಮಿ ಚಂಡ ವಿಕ್ರಮಿ ಬರ್ಬರೀಕನೇ, ಚಂಡ ವಿಕ್ರಮಿ ಚಂಡ ವಿಕ್ರಮಿ ಬರ್ಬರೀಕನೇ, ಕಂಡೆ ಉಳಿವರ ಕಂಡೆ ಉಳಿವರ ಅಳಿವ ವೀರರ, ಕಂಡೆ ಉಳಿವರ ಕಂಡೆ ಉಳಿವರ ಅಳಿವ ವೀರರ. ಚಂಡ ವಿಕ್ರಮಿ ಬರ್ಬರೀಕನೇ, ಕಂಡೆ ಉಳಿವರ ಅಳಿವ ವೀರರ, ಕಂಡೆ ಉಳಿವರ ಅಳಿವ ವೀರರ. ಕಂಡೆ ಉಳಿವರ ಅಳಿವ ವೀರರ. ಎನ್ನ ಕಥೆಯನ್ನು ನಿನ್ನ ಸ್ಥಿತಿಯನ್ನು, ಎನ್ನ ಕಥೆಯನ್ನು ಎನ್ನ ಕಥೆಯನ್ನು ನಿನ್ನ ಸ್ಥಿತಿಯನ್ನು ನಿನ್ನ ಸ್ಥಿತಿಯನ್ನು ಮುನ್ನ ಯೋಚಿಸಿ ಹೇಳು ಸಾಹಸಿ, ಮುನ್ನ ಯೋಚಿಸಿ ಹೇಳು ಸಾಹಸಿ. ಎನ್ನ ಕಥೆಯನ್ನು ನಿನ್ನ ಸ್ಥಿತಿಯನ್ನು ಮುನ್ನ ಯೋಚಿಸಿ ಹೇಳು ಸಾಹಸಿ, ಹೇಳು ಸಾಹಸಿ.
ಚಂಡ ವಿಕ್ರಮಿ ಚಂಡ ವಿಕ್ರಮಿ ಬರ್ಬರಿಕನೆ ಕಂಡು ಉಳಿಯುವರ ಅಳಿವ ವೀರರ.
ಚಂಡ ವಿಕ್ರಮಿ ಬರ್ಬರೀಕನೇ, ಬರ್ಬರೀಕ, ಇದು ನಿನ್ನ ಈ ಯುದ್ಧದ ಫಲಿತಾಂಶವನ್ನು ನೋಡಿ ಬಹಳ ಸಂತೋಷವಾಯಿತು.
ಆ ಹ್ಮ್ ಆ ಆ ಹ್ಮ್ ಆ
ಯಾಕೆ ಕೇಳಿದ್ರೆ ನಮ್ಮವರು ಯಾರ ಅಗತ್ಯವೂ ಇಲ್ಲದೆ ಒಂದು ಹನಿ ರಕ್ತವು ನೆಲವನ್ನು ಸೋಕದೆ ಯುದ್ಧದ ಜಯಸಿರಿಯನ್ನ ಗೂಡಿಪತಿಯ ಪದಕ್ಕೀತೇನೆ ಎನ್ನುವುದಾಗಿ ಹೇಳ್ತಾ ಇದ್ದೀಯ.
ಆ ಆ ಆ ಹೌದು.
ಆದರೆ ಒಂದು ಬೇಸರವೂ ಉಂಟು.
ಏನು?
ಪರಿಶ್ರಮವಿಲ್ಲದ ಫಲ ಎಂದಿಗೂ ಶಾಶ್ವತ ಅಲ್ಲ.
ಆ ಆಹಾ ಆ
ಆದರೂ ಜಯದ ಸಿರಿಯನ್ನ ತಂದುಕೊಡ್ತೇನೆ ಎನ್ನುವುದಾಗಿ ಹೇಳ್ತಾ ಇದ್ದ.
ಕ್ಷಣಿಕವಾಗಿ ಸಂತೋಷ ಆಗ್ತದೆ.
ಆ ಆದರೂ ಜಯಸಿರಿಯನ್ನು ತಂದುಕೊಡ್ತೇನೆ ಎನ್ನುವುದಾಗಿ ಹೇಳ್ತಾ ಇದ್ದೀಯ.
ಹ್ಮ್ ಆ ಹೌದು.
ಬಹಳ ಸಂತೋಷವಾಯಿತು.
ಆ ಹ್ಮ್
ಆದರೆ ಈ ಕಡೆ ಅಳಿ ಉಳಿವರ್, ಆ ಕಡೆ ಅಳಿವರ್.
ಆ ಹೌದು.
ಹಾಗೆಯೇ ಮುಂದುವರಿದು ಈ ರಣಕ್ಷೇತ್ರದಲ್ಲಿ ನಾನು ನೀನು ಆ ಎರಡು ಪಕ್ಷಗಳಿಂದ ಪ್ರತ್ಯೇಕವಾಗಿ ಇದ್ದವರು.
ಹ್ಮ್ ಆ ಆ ಆ ಪಕ್ಷ ಬಿಡು, ಈಗ ಪಕ್ಷೇತರ ಅಭ್ಯರ್ಥಿಗಳು ನಾವಿಬ್ಬರು.
ಆ ಆ ಆ ಪ್ರತ್ಯೇಕವಾಗಿ ಉಳಿದವರು ಆ ಪಕ್ಷದಲ್ಲಿಲ್ಲ.
ಆಹಾ ಹೌದು. ಆ ಆ
ಇನ್ನು ಮುಂದುವರಿದು ರಣಕ್ಷೇತ್ರದಲ್ಲಿ ಎಲ್ಲಿಯಾದರೂ ನಾನು ನೀನು ಎದುರು ಬದುರು ಆದೆವು ಅಂತಾದರೆ ನನ್ನ ಗತಿ ಏನು, ನಿನ್ನ ಸ್ಥಿತಿ ಏನು, ನನ್ನ ಕತೆ ಏನು, ನಿನ್ನ ಸ್ಥಿತಿ ಏನು ಎನ್ನುವುದಾಗಿ ಕೇಳ್ತಾ ಇದ್ದೇನೆ.
ಆ ಆ ಆ ಆ ಆಹಾ ಕತೆ ಏನು, ಆಹಾ ಅಳಿಯುವವರು ಯಾರು, ಉಳಿಯುವವರು ಯಾರು?
ಆ ಉಳಿಯುವರು ನಮ್ಮಿರುವರಲ್ಲಿ ಉಳಿಯುವವರು ಯಾರು, ಅಳಿಯುವವರು ಯಾರು?
ಖಂಡಿತವಾಗಲೂ ಭಗವಂತ, ಇಲ್ಲಿಯವರೆಗಾಗಿ ನೀನು ಕೇಳುವಂತ ಎಲ್ಲಾ ಪ್ರಶ್ನೆಗೂ ನಿರಂತರವಾಗಿ ಉತ್ತರವನ್ನು ಕೊಟ್ಟವನು ನಾನು.
ಆ ಆ
ಕೊನೆಯದಾಗಿ ನಮ್ಮ ಬೇರೆ ಬಗೆಗಾಗಿ ಕೇಳ್ತಾ ಇದ್ದ ನಿನ್ನ ಕತೆ, ನಿನ್ನ ಕತೆ ಅಂತ ಹೇಳಿದ್ರೆ ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಮುಂದುವರಿತಾ ಹೋಗುವುದು.
ಹ್ಮ್ ಆ ಹ್ಮ್ ಆ ಹ್ಮ್ ಆ ಆ ಆ ಏನು?
ಪ್ರಸಂಗ ಅದೇ, ಹೆಸರು ಮಾತ್ರ ಬದಲಾವಣೆ. ನಮ್ಮ ಸ್ಥಿತಿ ಅಂತ ಹೇಳಿದ್ರೆ ಚಿಂತಾಜನಕ ಇವತ್ತಿಗೆ ಮುಗಿದು ಹೋಗ್ತದೆ. ಆದರೆ ಅದಕ್ಕೂ ಉತ್ತರವನ್ನು ಕೊಡ್ತೇನೆ. ಉತ್ತರ ಕೊಡುವ ಮುಂಚಿತವಾಗಿ ನಿನ್ನಲ್ಲಿ ಒಂದು ಪ್ರಶ್ನೆಯನ್ನ ಮಾಡ್ತೇನೆ.
ಆ ಆ
ಈಗಾಗಲೇ ಕುರುಕ್ಷೇತ್ರ ಯುದ್ಧದಲ್ಲಿ ಚಕ್ರವನ್ನು ಹಿಡಿಯುವುದಿಲ್ಲ ಎನ್ನುವುದಾಗಿ ನೀನು ಆಡುವಂತ ಮಾತು.
ಆ
ಒಂದು ವೇಳೆ ನನಗೂ ನಿನಗೂ ಬಬರ ಆಯಿತು ಅಂತಾದ್ರೆ ಯುದ್ಧ ಮಾಡುವುದು ಯಾವುದರಲ್ಲಿ?
ಆ ಚಕ್ರದಲ್ಲಿ.
ದುರವ ಗೆಲ್ಲುವುದು ಚಕ್ರವಾದರೆ ಖಂಡಿತವಾಗಲೂ ಚಕ್ರಕ್ಕೂ ಹಾಗೂ ಚಂಡಿಕಗೂ ನಡೆಯುವಂತಹ ಜಾಗದಲ್ಲಿ ಎಲ್ಲಿಯಾದ್ರೂ ಚಕ್ರದ ಪ್ರಭಾವ ಇತ್ತು ಅಂತಾದ್ರೆ ಭಗವಂತ ಖಂಡಿತವಾಗ್ಲೂ ನಾನೇ ಸಾಯುವೆ, ಅಲ್ಲಿಗೆ ಮುಗಿಯುವುದಿಲ್ಲ.
ಆ ಆ ಆ ಹ್ಮ್ ಆ ಹ್ಮ್ ಆ ಆ ಮತ್ತೆ
ಎಲ್ಲಿಯಾದ್ರೂ ಚಂಡಿಕಾಶಕ್ತಿಯ ಪ್ರಭಾವ ಇತ್ತು ಅಂತಾದ್ರೆ ಏ ಕೃಷ್ಣ, ಖಂಡಿತವಾಗ್ಲೂ ನೀನೇ ಸಾಯುವೆ.
ಆ ಆ ಅದು ಖಂಡಿತ ಸಾಧ್ಯವಿಲ್ಲ.
ಆ ಯಾಕೆ?
ಯಾಕೆ ಕೇಳಿದ್ರೆ ನಾನು ಚಕ್ರವನ್ನು ಹಿಡಿದು ನಿಂತೆ ಅಂತಾದರೆ ಚಕ್ರಕ್ಕೆ ಜಯ ದೊರಕುವುದು.
ಆ ನನ್ನ ಚಂಡಿಕಾಶಕ್ತಿಯ ಪ್ರಭಾವದ ಎದುರಲ್ಲಿ ನಿನ್ನ ಚಕ್ರಕ್ಕೆ ಚಕ್ರ ನಡೆಯಲಿಕ್ಕಿಲ್ಲ.
ಆ ಆ ಚಕ್ರಕ್ಕೆ ಆಹಾರವನ್ನು ಕೊಡುವ ಹಾಗೂ ಪಡೆದುಕೊಳ್ಳುವಂತಹ ಎಲ್ಲ ಶಕ್ತಿ ಇರುವುದರಿಂದ ಚಕ್ರವೇ ಯುದ್ಧವನ್ನು ಜಯಿಸುವುದು.
ಆ ಆ ಏ ಕೃಷ್ಣ, ಆಟಕ್ಕೆ ಸೆಟೆದು ನಿಂತೆ ಅಂತಾದ್ರೆ ಬರ್ಬರಿಕರನ್ನು ಎದುರಿಸುತ್ತ ಗಂಡು ಮಗ ಪೃಥ್ವಿಯಲ್ಲಿ ಇಲ್ಲ.
ಆ ಆ ಅದಕ್ಕೆ ಹೆದರುವವನು ನಾನಲ್ಲ, ಚಕ್ರವೇ ಗೆಲ್ಲುವುದು.
ಸಿಟ್ಟು ಬರ್ತದೆ. ಚಂಡಿಕೆ ಮೇಲೆ, ಚಂಡಿಕೆ ಮೇಲೆ, ಚಂಡಿಕೆ ಮೇಲೆ, ಚಂಡಿಕೆ ಮೇಲೆ.
ಚಕ್ರ ಮೇಲೆ, ಚಕ್ರ ಮೇಲೆ, ಚಕ್ರ ಮೇಲೆ, ಚಕ್ರ ಮೇಲೆ.
ದೇವ, ಘಾತವಾಗಿ ಹೋಯ್ತಲ್ಲ.
ಆ ಹಾ ಹ್ಮ್
ಅನ್ನೊಂದು ಕಾಲ ಕೈಯಲ್ಲಿ ಕೈ ಆಯುಧವನ್ನು ಹಿಡಿಯಲಾರೆ ಅನ್ನಂತ ನೀನು ಯುದ್ಧ ಘಟಿಸುವ ಮುಂದೆ ಚಕ್ರವನ್ನು ಹಿಡಿದೆ, ನನ್ನ ಮೊಮ್ಮಗನನ್ನೂ ಕೊರಳ ಕತ್ತರಿಸಿದೆ.
ಹ್ಮ್ ಆ ಹ್ಮ್ ಆ
ಹೀಗೆ ಮಾಡಿದ್ರೆ ಹೇಗೆ ದೇವ? ಯಾಕೆ ಹೀಗೆ ಮಾಡಿದೆ?
ಅಯ್ಯೋ ಪಾಂಡವರೇ, ನೀವು ಇಲ್ಲಿಯ ಬರ್ಬರಿಕನನ್ನು, ಅಂದರೆ ಈ ಕಾಲದ ಬರ್ಬರಿಕನನ್ನು ನೀವು ನೋಡ್ತಾ ಇರುವುದು.
ಆ
ಹಿಂದೊಂದು ಕಾಲದಲ್ಲಿ ಆತ ಗಂಧರ್ವ ಲೋಕದಲ್ಲಿದ್ದ, ಸೂರ್ಯವರ್ಚ ಎನ್ನುವುದಾಗಿ ಆತನ ಹೆಸರು.
ಆ
ಒಂದು ಕಾಲದಲ್ಲಿ ಭೂದೇವಿ ನನ್ನಲ್ಲಿಗೆ ಭೂಭಾರವನ್ನ ಕಡಿಮೆಗೊಳಿಸುವುದಕ್ಕಾಗಿ ಬಂದು ನನ್ನಲ್ಲಿ ಆ ನನ್ನ ಕಾಲನ್ನು ಕಟ್ಟಿಕೊಂಡಂತಹ ಸಂದರ್ಭದಲ್ಲಿ ಅವಳಿಗೆ ಮಾತನ್ನ ಕೊಟ್ಟವ ನಾನು.
ಹ್ಮ್ ಆ
ಯುಗ ಯುಗದಲ್ಲೂ ಅವತರಿಸಿ ಭೂಭಾರವನ್ನ ಕಳೆಯುತ್ತೇನೆ ಎನ್ನುವುದಾಗಿ.
ಆ
ಆದರೆ ಆ ಸಂದರ್ಭದಲ್ಲಿ ಬ್ರಹ್ಮದೇವನ ಎದುರುಗಡೆಯಲ್ಲಿ ಈ ಸೂರ್ಯವರ್ಚ ಎನ್ನುವಂತಹ ಗಂಧರ್ವ ಅಹಂಕಾರದ ಮಾತನ್ನಾಡಿದ.
ಹ್ಮ್ ಆ
ವಿಷ್ಣುವೇಕೆ ನಾನಿದ್ದೇನೆ ಎನ್ನುವುದಾಗಿ.
ಆ
ಹಾಗಾಗಿ ಬ್ರಹ್ಮದೇವನ ಶಾಪಕ್ಕೆ ಗುರಿಯಾದಂತಹ ಆತ ಮುಂದೆ ಭೂಮಿಯಲ್ಲಿ ಭುವಿಯಲ್ಲಿ ದಾನವ ಕುಲದಲ್ಲಿ ಜನಿಸಿ ಕೃಷ್ಣನಿಂದಲೇ ಹತನಾಗು ಎನ್ನುವುದಾಗಿ ಆತನನ್ನ ಶಪಿಸಿದ.
ಆ
ಅಂತೆಯೇ ಮೌರ್ವಿ ಹಾಗೂ ಘಟೋದ್ಗಜರ ಸುತನಾಗಿ ಆತ ಜನಿಸಿದ. ನನ್ನಿಂದಲೇ ಇಲ್ಲಿಯೂ ಅಂತಹ ಅಹಂಕಾರವನ್ನೇ ಪ್ರದರ್ಶಿಸಿ ಮರಣ ಹೊಂದಿದ.
ಆ
ಇನ್ನು ಚಕ್ರವನ್ನು ಹಿಡಿಯದೆ ಯುದ್ಧವನ್ನು ತಂದು ಜಯವನ್ನ ತಂದು ಕೊಡ್ತೇನೆ ಎನ್ನುವುದಾಗಿ ಹೇಳಿದವ ನಾನು.
ಹೌದು.
ಆದರೆ ಇನ್ನು ಮಹಾಭಾರತ ಯುದ್ಧ ಪ್ರಾರಂಭವಾಗಲಿಲ್ಲ.
ಆ
ನಾನು ಹೇಳಿರುವುದು ಮಹಾಭಾರತ ಯುದ್ಧದಲ್ಲಿ ಚಕ್ರವನ್ನು ಹಿಡಿಯದೆ ಜಯಸಿರಿಯನ್ನು ತಂದುಕೊಡ್ತೇನೆ ಎನ್ನುವುದಾಗಿ.
ಆ
ಆದರೆ ಯುದ್ಧದ ಪೂರ್ವದ ದಿನ ಆದದರಿಂದ ನನ್ನ ಮಾತನ್ನು ನಾನು ಖಂಡಿತವಾಗಿ ಉಳಿಸಿಕೊಂಡಿದ್ದೇನೆ. ಇನ್ನು ಈ ಕುರಿತಾಗಿ ಯೋಚನೆ ಮಾಡುವುದಲ್ಲ.
ಆ
ಇನ್ನೇನಿದ್ದರೂ ಹದಿನೆಂಟು ದಿನಗಳ ಮಹಾಭಾರತ ಯುದ್ಧವನ್ನ ಗೆಲ್ಲುವುದರ ಕುರಿತಾಗಿ ಯೋಚನೆ ಮಾಡಬೇಕು.
ಆ.
ಆ ನಿಮಿತ್ತ ಎಲ್ಲರೂ ಕಾರ್ಯೋನ್ಮುಖರಾಗೋಣ.